ಮೊನ್ನೆ ಒಂದು ಹುಡುಗಿ ಡ್ಯಾನ್ಸ್ ಮಾಡತ್ತಿತ್ತು, ಅದೇನೋ ಕಣ್ಣಾಗ ತಿರ್ಗತ್ತೆ ಟೈಪರ್ ಆಗಿತ್ತು ನನಗೆ ನೋಡಿ. ಅದು ಅದೇನು ಡ್ಯಾನ್ಸ್ ಅಂದ್ರೆ ಆ ಕಡೆ ಮಕ ಹೊಡೆದು ಬಿಟ್ಟು ನನ್ನ ಕಡೆ ಹಿಂಗೆ ಮಾಡ್ಲೆ, ತುಪ್ಪ ಬೇಕಾ ತುಪ್ಪ? ಹಾ, ಅವು ನಾವು ಇದು ತುಪ್ಪ ಬರೋ ಜಾಗ ಇದು. ಹಾ, ಅಂದಿಂತರ ದೇವ್ರನಿಗೆ ತುಪ್ಪ ಮುಟ್ಟಿಲ್ಲ. ಅರ್ಧ ಕಿಲೋ ಬೇಳೆ ಮದ್ದು ಮಾಸ್ ಹಡಿಸಿ. ಆರಾಮ ಇಲ್ವಲ್ಲ? ನಿನಗೇನು ಚೈಡ್ ತೋದಿಲ್ಲ? ಒಟ್ಟು ಹಸಿ ಬಿಸಿ ಆಗೈತು ಏನ? ನೀ ಅಟ್ ಏನು ಸರಿ ಅವಟ ಕರಿ ಚೋಳ ಪೋಳ ಹೊಕ್ಕವ ಬಾತನಕ ಒದರಾಡೀನಿ. ನೀ ಆರಾಮ ಯಾವ? ಸಾಯ್ಲಿ ಹೊಕ್ಕಿಲ್ಲ? ಎಟ್ನಂತೆವು? ಮೂರನಂತೆ. ಮೊಬೈಲ್ ಯಾರ್ದದ? ಹೌದ್ರಿ, ಮಾತಾಡ್ತೇನೆ. ಮೊಬೈಲ್ ಯಾರ್ದು ಯಾವದ? ನಿಂದ? ಆತು, ಬರ್ರಿ ಬರ್ರಿ, ಆತು. ಆರಾಮ ಅನವ್ರಿ ಎಲ್ಲರೂ? ಅಕ್ಕಾರ ಆರಾಮ್ರಿ? ಅವ್ವ, ಒಂದು 3 ವರ್ಷ ಆತೇನ್ರಿ ಇಲ್ಲಿ ಬಂದು ಈಗಿನ? ಎರಡು ವರ್ಷ ಆಗಿರ್ಬೇಕ್ರಿ. ನಮ್ಮ ಜೀವನ ಇದ್ರ ಮತ್ತೆ ಲಪಂಗ ರಾಜ ನಿಮ್ಮ ಊರಿಗೆ ಹಗಲೇ ಹಗಲ ಹಗಲ ಬರ್ತಿರ್ತಾನು. ಸೊ ಹಿಂಗ ಪ್ರೀತಿ ಪ್ರೋತ್ಸಾಹ ನನ್ನ ಮ್ಯಾಲ, ನಮ್ಮ ಟೀಮ್ ಮ್ಯಾಲ, ನಮ್ಮ ಎಲ್ಲ ಉತ್ತರ ಕರ್ನಾಟಕದ ಕಲಾವಿದ್ರ ಮ್ಯಾಗಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ಒಂದು ಹಾಡು ಹಾಡಾಡ್ತೀರಿ ಈಗ, ಕೈ ಬಿಡಬೇಡ ಅಂತೇಳಿ. ಎಲ್ಲ ಪೂರ ಭಯಪಟ್ಟಾಗೈತೆ ನಾವ. ಹಾಂ, ಅವ್ರದ್ದು ಏನು ಕೈ ಬಿಟ್ಟು ಹೋದಾಗ ಸುಡುಗಾಡ ಆಗೈತಿ. ಸುಮ್ಮ ಹಾಸ್ಯನ. ಸೊ ಏನಾಗಿರ್ತೈತಿ, ನಮ್ಮ ಹುಡುಗರ್ದಟ್ಟ ಆಗಿರ್ತೈತಿ. ಪ್ಯಾಂಟ್ ಹಿಂಗಾತ ನಮ್ಮಮ್ಮ, ನೀವು ಎಲ್ಲಾರು ಪ್ಯಾಂಟ್ ಮೇಲೆ ಕಣ್ಣು ಹಾಕಿರಿ. ಈಗ ನಾ ಬರೋಬ್ಬರಿ ಸಿಂಪಲ್ ಪ್ಯಾಂಟ್ ಹಾಕೊಂಡ್ ಬಂದಿ, ನೀವು ಕೇಳ್ತಿರ್ಕಿಲ್ಲ. ಹಿಂಗೆ ಏನಾರು ಚೀಸ್ ಇದ್ದಾಗ ಕೇಳ್ಬೇಕಲ್ಲ. ಏನ್ ನಮಗೂ ಮನುಷ್ಯ ಇರಂಗಿಲ್ಲ ಹಾಕೋಬೇಕಂತ, ಬಟ್ ಟ್ರೆಂಡ್ ಇರ್ತಾವ, ಮಂದಿಗೆ ಚೀಸ್ ಅನಿಸ್ತಾವ ಹಾಕೊಂಡ್ ಬರೋ. ಇನ್ನೊಂದು ದೊಡ್ಡ ದಿವಸ ಮಾಮ ಬರೀ ತಟ್ಟ ಅಟ್ಟ ಸುತ್ಕೊಂಡು ಇಡ್ಯಾಡ್ತಾವ ನೋಡಕ್ಕೆ. ಏನು ಹಂಗ ಹಂಗ 2050-60ರಾಗ ಇನ್ನೇನು ಬರೀ ಒಂದೊಂದು ಚಪ್ಪಿ ಹಿಂಗೆ ನಾವು ಹಿಡ್ಕೊಂಡು ಅಡ್ಯಾಡ್ದಂಗೆ. ಇನ್ನ ಬೇರೆ ಬೇರೆ ಕಾಲು ಬರ್ತಾವು. ದೇರ್ ಇದು ಆಯುಷ್ನಾಗ ಹುಟ್ಟಿಸಿ ಇಲ್ಲೇ ಕೊಲ್ಲತನ್ ಚಲೋ ನಮ್ಗೆ. ಮುಂದಿನ ಭಾಳ ಯಪ್ಪ ನಿಮ್ಮನ್ನ ಅಲ್ಲಿ ಹೋದಾಗದ ನಿಮ್ಮನ್ನ ಮುಂದೆ ಜಡ ಆಯ್ತು ಹುಲಿಗೊರ್ರೆ. ಈಗ ಮೊಬೈಲ, ಇಂಟರ್ನೆಟ್, AI ಎಲ್ಲ ನಾವು ನೋಡಿದೀನಿ. ಮುಂದೆ ನೀವೇನು ನೋಡ್ತಿರೋ ಗೊತ್ತಿಲ್ಲ, ಬಟ್ ಹುಷಾರ್ಲಿಲ್ಲ. ಯಾವ ನೀನು ನಿದ್ದೆ ಮಾಡತ್ತೇವು? ಚಾ ಕುಡಿತಿ? ಚಾ ಬಿಸ್ಕಿಟ್ ತರಿಸ್ಲೇವು? ಹಾಂ, ನಗತಾ ನೋಡು ಕುಡ್ಸಾಡ್ಯ.
ಡ್ಯಾನ್ಸರ್ ಬಾಯ್ ಬಂದೇಳಿ ಈಗ ನೀ ನೋಡಿದಪ್ಪ ಯಾರ ಯಾ ಯಾ ಡ್ಯಾನ್ಸ್ ಮಾಡಿಲ್ಲ. ಸೊ ಏನಾಗೈತಿ, ಮೊಬೈಲ್ ಗಿಬೈಲ ಒಣ ಜಾತ್ರೆ ನಡೆದಾವು. ಆಕಾರ ಒಂದು ಮಾತು ಹೇಳಿ ಬಿಡ್ತೀನಿ ರೀ. ಈಗ ನಮ್ಮ ಹುಡುಗರು ಏನೆಲ್ಲ ಅವ್ರು ನೋಡ್ತಾರೆ ಮೊಬೈಲ್ದಾಗ, ನಿಮಗೊಂದು ಹೇಳ್ಬೇಕ್ರಿ ನಾನು. ಈಗ ಡ್ಯಾನ್ಸ್ಗಳು ಒಂದು ವಿಚಿತ್ರ ವಿಚಿತ್ರ ಬಂದಾವ್ರಿ. ಮೊನ್ನೆ ಒಂದು ಹುಡುಗಿ ಡ್ಯಾನ್ಸ್ ಮಾಡತ್ತಿತ್ತು, ಅದೇನೋ ಕಣ್ಣಾಗ ತಿರ್ಗಾದ ಟೈಪರ್ ಆಗಿತ್ತು ನನಗೆ ನೋಡಿ. ಅದೇನು ಡ್ಯಾನ್ಸ್ ಅಂದ್ರೆ ಆ ಕಡೆ ಮಕ ಹೊಡೆದು ಬಿಟ್ಟು ನನ್ನ ಕಡೆ ಹಿಂಗೆ ಮಾಡ್ಲೆ, ತುಪ್ಪ ಬೇಕ ತುಪ್ಪ. ಅವನವನು ಇದು ತುಪ್ಪ ಬರೋ ಜಾಗ ಇದು. ಅಂದಿನ ದೇವ್ರನಿಗೆ ತುಪ್ಪ ಮುಟ್ಟಿಲ್ಲ. ಲಾಸ್ಟ್ ಟೈಮ್ ಬದಾಮ್ ತಂದು ಇಲ್ಲಿ ಹೆಚ್ಚಿರು ಬದಾಮ್ ಬಿಟ್ಟ ಬಿಟ್ರನ ಮೈನ್ ಮೈನ್ ಹುಡುಗಿ ಆತ ಮಕ ಮಾಡಿ ಕುನ್ಯಾತದ ಕುನಿ ಮಾಡಿ ನನ್ನ ಕಡೆ ಹಿಂಗೆ ಮಾಡಿ ತುಪ್ಪ ಬೇಕ ತುಪ್ಪ. ಸಿಕ್ಕಾಪಟ್ಟಿ ತೂಟಿ ತುಪ್ಪ, ಈ ತುಪ್ಪ ಬೇಕನ್ನತ್ತಾರ. ಮತ್ತೆ ಮುಂದಿನ ಏನೋ ಲೈನ್ ಐತೆ, ತಿನ್ನಂಗಿಲ್ಲ. ಮತ್ತೆ ಅಲ್ಲಿಂತ್ರ ಬಂದ್ರೆ ಯಾರು ತಿಂತಾರ ಅದನ್ನ? ಹಿಂಗೆಲ್ಲ ಹೊಲಸು ರೈಡ್ಗಳು ನಡೆದಾವು. ಆದಷ್ಟು ಸಣ್ಣ ಸಣ್ಣ ಹುಡುಗರು ಭಾಳ ಅದ್ರ ಕಾರ್ಯಕ್ರಮದಾಗ ನಾನು ಆಲ್ಮೋಸ್ಟ್ ಜಾಸ್ತಿ ವಿಡಿಯೋ ನೋಡೋದು ಸಣ್ಣ ಸಣ್ಣ ಹುಡುಗರ. ಒಂದು ಮಾತು ಹೇಳ, ಬ್ಯಾಂಕ್ ಹೋಗ್ಬೇಡ್ರಿ ಹೇಳ. ಅಟ್ರು ಸಾಯಿಲ್ ಹೋಗಿರಲ್ಲ ನೀವು, ನೀ ಸಾವಕಾಶ ಹೇಳ ಇಟ್ಯಾಕೆ ಹೋದ್ರಾತಿ, ನೀ ಕಾಲ ಪಲ್ ತೊಗೊಂಡು ಹೇರ್ತ ಸಾಯಿಲ್ ಹೋಗಿಲ್ಲ. ಸಾಯಿಲ್ ಹೋಗೋ ಟೈಮ್ದಾಗ ಸಾಯಿಲ್ ಹೋಗೋದು, ಅಭ್ಯಾಸ ಮಾಡೋ ಟೈಮ್ಗೆ ಅಭ್ಯಾಸ ಮಾಡೋದು, ಮನ್ಯಾಗ ಅವಪ್ಪನ ಮಾತು ಕೇಳೋ ಟೈಮ್ ಮಾತು ಕೇಳೋದು, ಆಮೇಲೆ ಅವ್ರು ಕೊಟ್ರೆ ಒಂದು ಸ್ವಲ್ಪ ಮೊಬೈಲ್ ನೋಡೋದು, ಇಲ್ಲಾಂದ್ರೆ ಅದ್ರಾಗ ಹಂಗೆ. ಯಾಕಪ್ಪ ಅಂದ್ರೆ ಸೋಷಿಯಲ್ ಮೀಡಿಯಾದಿಂದ ಪರಿಚಯ ಆದವ. ಇಲ್ಲಿ ಭಾಳಷ್ಟು ಅಂಗಡಿಗಳು ಓಪನಿಂಗ್ ಗಿಪನಿಂಗ್ ಕರ್ಸಿರ ನನಗೆ ಲಾಸ್ಟ್ ಟೈಮ. ಸೊ ನಿಮ್ಮ ಕಡೆದ ಪ್ರೀತಿ ಭಾಳ ಸಿಕ್ಕೈತ್ರಿ ಲಪಂಗ ರಾಜಾಗ. ಮೊಬೈಲ್ದಿಂದ ಪರಿಚಯ ಆದವ, ಎಲ್ಲೋ ಒಂದು ಕಡೆ ಇದ್ದವನ ಇವತ್ತು ಬೆಂಗಳೂರು ತನಕ ಹೋಗಿ ಒಂದು 2-3 ಸಿನಿಮಾದಾಗ ಚಾನ್ಸ್ ಸಿಕ್ತು. ಒಂದು ಎಲ್ಲೋ ದೂರ ದೂರ ಹೋದಾಗ ನನಗೆ ಹೊರ್ತಾ ಹಿಡಿತಾರಪ್ಪ ಅಂದ್ರೆ ಅದಕ್ಕೆ ಮೂಲ ಕಾರಣ ನೀವು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲ ಕಲಾವಿದ್ರ ಮ್ಯಾಗ ಇರಲಿ. ಈಗ ಭಾಳಷ್ಟು ಕಲಾವಿದ್ರ ಉತ್ತರ ಕರ್ನಾಟಕದ ಕಲಾವಿದರೆಲ್ಲ ದೊಡ್ಡ ದೊಡ್ಡ ಹೆಸರು ಮಾಡತ್ತಾರ, ಬೆಂಗಳೂರು ತನಕ ಹೊಂಟಾರಂದ್ರೆ ಅದು ನಿಮ್ಮ ಪ್ರೀತಿ. ಸೋಷಿಯಲ್ ಮೀಡಿಯಾದಿಂದ ಏನೋ ಸಣ್ಣ ಪುಟ್ಟ ಹೆಸರು ಮಾಡಿರ್ತು, ಥರ ಏನೋ ಒಂದು ಸ್ಕಿಟ್ ಪ್ರಕಾರ ಅಥವಾ ಕಾಮಿಡಿ ಲೆವೆಲ್ ಪ್ರಕಾರ ಒಂದು ಏನಾರ ಡೈಲಾಗ್ ಹೋಗಿದಿರ್ತು, ಅದನ್ನ ನೀವು ಸೀರಿಯಸ್ ತೋರಂಗಿಲ್ಲ ಅದನ್ನ. ಅರ್ಥ ಆಗತೈತಿ ಹೇಳುದ? ನಮ್ಮ ಊರಿಗೆ ರಾಜನ ಕಾಮಿಡಿ ಮಾಡಕ್ಕೆ ಕರ್ಸಿದ್ದು ಇದನ್ನೇ ಕೇಳತ್ತ ಅನ್ನಕ್ಕೆ ಹೋಗ್ಬಿಡ್ರಿ. ಸಿಟ್ಟು ಬಂದ್ರೆ ಮನುಷ್ಯನಾಗ ಅಲ್ಲೇ ಬೇಕು ರೀ. ಆದ್ರೆ ಒಂದು ಮಾತು ಹೇಳಿದ್ರು ಸಣ್ಣ ಸಣ್ಣ ಹುಡುಗರ, ವಿಶೇಷವಾಗಿ ತಂಗಿಗೋರ, ನೀವು ಸಾಲಿ ಪಾಲಿ ಫಸ್ಟ್ ಇಯರ 10th ಹೋಗೋರಂತೂ ಮೊಬೈಲ್ ಮುಟ್ಟಾಕ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ AI ಪೈ ಭಾಳಷ್ಟು ಹೊಲಸು ರೈಡ್ಗಳು ಬಂದವು. ಸೋಷಿಯಲ್ ಮೀಡಿಯಾ ಅನ್ನೋದು ಗಟ್ರ ಇದ್ದಂಗೆ ಐತಿ. ಟೈಮ್ ಸಿಕ್ಕಾಗ, ಯಾಕಂದ್ರೆ ಹೆಣ್ಮಕ್ಳು ಚಾಲು ಮಾಡ್ಯಾರ ಈಗ ಅಟ್ಟ ಕಿಚನ್ದಾಗ ನಿಂತ್ಕೊಂಡು ಅಕ್ಕಿ ಕುಕ್ಕರ್ದಾಗ ಅನ್ನ ಇಟ್ಟು ಅವರು ನಾನು ನಂದಿನಿ ಹಾಂ, ಅವರು ಚಾಲು ಮಾಡ್ಯಾರ ಈಗ. ಸೊ ಮೊಬೈಲ್ಗಳು ಗದ್ದಲ ಭಾಳ ಅದಾವು, ಆ ಲಿಂಕ ಈ ಲಿಂಕ್ ಅಂತೇಳಿ. ಸೊ ಆದಷ್ಟು ಮೊಬೈಲ್ದಿಂದ ಸಾಲಿ ಹುಡುಗ್ಯಾರ, ಇವು ಸಣ್ಣ ಸಣ್ಣ ಹುಡುಗರು ದೂರ ಇರ್ರಿ. ಯಾಕಪ್ಪ ಅಂದ್ರೆ ಈ ಮಾತು ಯಾಕೆ ಹೇಳತ್ತನಂದ್ರೆ ಕೆಲವೊಂದು ಡೈಲಾಗ್ಗಳು ಇರ್ತಾವೆ, ಅವನ್ನ ಕೇಳಿ ಎಂಟರ್ಟೈನ್ಮೆಂಟಕ್ಕೆ ಮಜಾ ಮಾಡಿ ಬಿಡುದ, ಮಂದಿ ಮೇಲೆ ಪ್ರಯೋಗ ಮಾಡಂಗಿಲ್ಲ. ಒಂದು ಕತಿ ಹಿಂಗೆ ಹೇಳಂದ್ರೆ ಹೇಳ್ತೀನಿ ನಾನು. ಒಬ್ರು ರಾತ್ರಿ ಒಬ್ರು ಫೋನ್ ಹಚ್ಚಿರಿ ನನಗೆ ರಾತ್ರಿ, ಲಪಂಗ ರಾಜ ಏನು ಕೇಳಿ, ಹ್ಞೂ ರೀ ಅನ್ನಿ. ಏ ನಾ ಸೋಳಿ ಮಗನ ಸಣ್ಣ ಸಣ್ಣ ಹುಡುಗರ ಕೆಲಸ ಐತಿ ಏನಂದ್ರೆ. ಯಾಕ್ರಿ ಸರ್ ನಾ ಏನು ಮಾಡಿ ಕೇಳಿ, ನಮ್ಮ ಊರಾಗ ಒಂದು ಅಟ್ಟ ಒಂದು ಸಣ್ಣ ಘಟನೆ ಆಗಿತ್ತಂದ್ರೆ ಏನಾಗೈತಿ ಕೇಳಿ, ಅವ್ರ ಊರಾಗ ಏನಾಗಿತ್ತಂದ್ರೆ ಇಟ್ಟ ಸಣ್ಣ ಹುಡುಗ ಸಾಲ್ಯಾಗ ಅಭ್ಯಾಸ ಮಾಡ್ರಿಕಿಲ್ಲ, ಮತ್ತು ಟೀಚರ್ ಬಡಿಯಕ್ಕೆ ಆ ಪಿಸ್ರು ನಾನ ಅರ್ಥ ಆತ್ ಹೇಳೋದು. ಇನ್ನು ಕೆಲವೊಂದು ಜಾನಪದ ಹಾಡುಗಳು ಇರ್ತಾವು, ನಡುವೂರಾಗ ನಿನ್ನ ಬಡ್ಯಾಗ ಕಡ್ದಾರ ಅಮರ ಕಡ್ದಾರ ಕಡಿಲತ್ತ ಅಭ್ಯಾಸ ಮಾಡ ಒಳವ ಅಂದ್ರೆ ಮತ್ತೆ ಕಡ್ದಾರ ಕಡಿ ಯಾವನ್ ಕಡಿ ಅವ ಏಯ್ ಯಾಕಿನ ರೀಲ್ಸ ಬೇರೆ ಭಾಳಷ್ಟು ಹುಡುಗರು ನೋಡತ್ತಿರ್ಬೇಕು ಈಗ. ಈ ಮಾತು ಯಾಕೆ ಹೇಳತ್ತನಂದ್ರೆ ಸಣ್ಣ ಸಣ್ಣ ವಯಸ್ಸಿನಾಗ 22 23 ವಯಸ್ಸಿನಾಗ ಅವ್ವ ಅಪ್ಪನ ಸಾಕು ಕಾಲದಾಗ ಜೈಲ್ನಾಗ ಅದಾವ ಹುಡುಗರ. ನನ್ನ ದೋಸ್ತರು ಅದಾರ ಭಾಳ ಮಂದಿ. ಹೇಳಾಕ ಈ ಮಾತು ನಮ್ಗೆ ಒಂಥರ ಮುಜುಗರ ಅನ್ಸೈತಿ. ಬಟ್ ಸೋಷಿಯಲ್ ಮೀಡಿಯಾ ಸಿನಿಮಾ ಜೀವನನೇ ಬೇರೆ, ರಿಯಲ್ ಲೈಫ ಬೇರೆ. ಸೋಷಿಯಲ್ ಮೀಡಿಯಾದಾಗ ನೋಡ್ಬೇಕು, ನಾಲ್ಕು ಹುಡುಗರನ್ನ ಕರ್ಕೊಂಡು ಬಿಳಿ ಶರ್ಟ್ ಹಾಕೊಂಡು ಸಿಂಹಾದ್ರಿ ಸಿಂಹ, ಹಾಂ ಒಳಗೆ ಚಡ್ಡಿ ಹರ್ದೈತಿ, ಇಲ್ಲಿ ಸಾಂಗ್ ತುಂಬಾಕ ರೊಕ್ಕಿಲ್ಲ, ಊರಿಗೆ ಬ್ಯಾಸರ ಆಗ್ಯಾನು, ಏನು ಸಿಂಹಾದ್ರಿ ಸಿಂಹ. ಹಾಂ, ಅವ್ವ ಅಪ್ಪ ಹೀರೋ ಆಗ ಮೊದಲ ಊರಿನವ್ರ ಮಂದಿಗೆ ಚಲೋ ಆಗು, ಊರಿನ ಹೆಸರು ತೊಗೊಂಡು ಬಾ, ಅವ್ವ ಅಪ್ಪನ ಹೆಸರು ತೊಗೊಂಡು ಬಾ, ಅವಾಗ ನಿನಗೆ ಮಂದಿ ತಾನೇ ಸಿಂಹಾದ್ರಿ ಸಿಂಹ ಅಂತಾರ. ನಾವು ನಾವು ಹಾಕೊಂಡು ಅಡ್ಡಾಡ್ದಲ್ಲ, ಬರೀ ಸ್ಟೇಟಸ್ ಸೋಷಿಯಲ್ ಮೀಡಿಯಾದಿಂದ ನಾವು ಹೀರೋ ಆಗಕ್ಕೆ ಸಾಧ್ಯ ಇಲ್ಲ. ಆದಷ್ಟು ಒಳ್ಳೇದು ಮಾಡ್ರಿ, ಒಳ್ಳೇದು ಮಾಡೋಕ್ಕಾಗ್ಲಿಕ್ಕಂತ ದಯವಿಟ್ಟು ಯಾರ್ದು ಕೆಟ್ಟಕ್ಕೆ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಭಾಳಷ್ಟು ಡೈಲಾಗ್ಗಳು ಕೇಳಿರಿ, ಅವೆಲ್ಲ ಜಾತ್ರೆ ದೇವ್ರ ಜಾತ್ರೆ ಐತಿ, ಆ ಡೈಲಾಗ್ಗಳು ಹೇಳಕ್ಕೆ ಹೆಣ್ಮಕ್ಳೇ ನನ್ನ ಕಾಲ ಮೇಲೆ ಬಿಡಿಸಿರಿ. ಸೊ ಸರ್ ಹೇಳಿದ ಒಂದು ಹಾಡ RCB ಅಭಿಮಾನಿಗಳ ಸಂಬಂಧ ಹೇಳಿ ಹಾಡ್ಲಿ ಅದ್ ನಂದ ಬಾ ಬಾ ಎದ್ದು ಬಾ, ಹಿಂಗ್ಯಾಕ ಇವರೆಲ್ಲ ನಡೆಯೋ ಸ್ಟೈಲ್ ಬೇರೆ, ಕ್ಯಾಟ್ವಾಕ್ ಅವ ಅಂತೇಳಿ. ಕ್ಯಾಟ್ವಾಕ್ ಗೊತ್ತ ನಿಮ್ಗೆ ಯಾರಿಗೆ ತೋರ್ಸೆ? ನೀವು ಒಳ್ಳೆ ಬರಿಗೆಟ್ಟ ಹೇಳ ಮಮ್ಮ, ತಡಿ ಅತ್ತ ಕ್ಯಾಟ್ವಾಕ್ ನೋಡ್ತಾನತ್ತ ತೋರ್ಸೆ. ಇಲ್ಲ ಹಿಂಗ ಕ್ಯಾಟ್ವಾಕ್ ಹಿಂಗ ಇರ್ತಾವ. ಈಗ ನೋಡ್ಲ ಹೆಂಗೆ ಎದ್ದು ಬಂದಳ ಈಕಿ. ಸೊ RCB ಅಭಿಮಾನಿಗಳ ಸಂಬಂಧ ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡೀನಿ, RCB Don ಅಂತೇಳಿ. ಆ ಥರ ಒಂದು 4 ಲೈನ್ ಹಾಡೀನಿ, ಯಾರಿಗೆ ಇನ್ನೂ ಮಟ್ಟ ಅರ್ಥ ಆಗಿಲ್ಲ. ಹೋದ ವರ್ಷ ಗಣೇಶ ಚೌತಿಯಾಗ ಅದನ್ನೇ DJ ಮಾಡಿ ಮಾಡಿ ಬಡದ್ರು. ಅದೊಂದು 4 ಲೈನ್ ಹಾಡಿ ಆಮೇಲೆ RCB ಅಭಿಮಾನಿಗಳ ಸಂಬಂಧ RCB ಹಾಡ ಹಾಡ್ತಾನೆ. ಚಾಲು ಮಾಡ್ಬೈ.
ಹರಿದೈತಿ ಪ್ಯಾಂಟ ನೀಯದೆಯ ತುಂಟ ತಿನಸಾಕು ಗುಕಕ ಕರ್ದಂಟ ಬಿಟ್ಟಿದೆ ಹಿಡಿಸಿದಿ ರಾಣಿ, ಏನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ. ಆಡ್ತೇನಿ ಮಟ್ಕ, ತಿಂತೇನಿ ಗುಟ್ಕ, ಉಗುಳ್ತೇನಿ ಪಚಕ ಪಚಕ.
ತಿನ್ಬ್ಯಾಡ್ರಿ ನೀವು ಗುಟ್ಕ, ಆಡ್ಬ್ಯಾಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ, ಬಿಡ್ತೇನ್ರಿ, ನಿಮ್ಮ ಸಲುವಾಗಿ ಬಿಡ್ತೇನ್ರಿ. ನೀವ ನನ್ನ ಲವರ್, ನೀವು ತಮ್ಮಂತೇಲಿ ಕಾಲು ಮೈರಿ. ನಾ ಹೇಳಿಲ್ಲ ಇದಕ್ಕೆ ಹುಚ್ಚರು ಸೈಂತ ಅಂತಾರ ಅಂತೇಳಿ. ನಾನ ಬರ್ದು ನಾನ ಹೇಳಿನ, ನನಗೆ ಗೊತ್ತಾಗಿಲ್ಲ. ಹಾಡು ಬೈ.